ಸತ್ಯ ಹೆಗಡೆ ಕ್ಯಾಮ್ರಾ ವರ್ಕ್, ನೀವೆಲ್ಲ ಹಾಡುಗಳು ನೋಡಿದ್ರೆ ತುಂಬಾನೇ ಅದ್ಭುತವಾಗಿದೆ. ಸತ್ಯ ಹೆಗಡೆ ಜೊತೆಗೆ ನಮ್ಮ ಹೆಲಿಕ್ಯಾಮ್ ಆಪರೇಟರ್ ನಮ್ಮ ಸತೀಶ ಮತ್ತೆ ಸಂತೋಷ್ ಅವರಿಬ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಶಿಂಷಾ ಸ್ವಿಟ್ಜರ್ಲೆಂಡ್ ನೋಡಿ ಎಕ್ಸೈಟ್ ಆಗಲಿಲ್ಲ. ನಮ್ಮ ಆಂಟನಿ, ನಮ್ಮ ಎಡಿಟರ್, ಸ್ವಿಟ್ಜರ್ಲೆಂಡ್ ನೋಡಿ ಅವರು ಎಕ್ಸೈಟ್ ಆಗಲಿಲ್ಲ. ನಾವು ಶಿಂಷಾ ಬ್ಲಫ್ ತೋರಿಸಿದ್ವಲ್ಲ ಒಂದೆರಡು ಶಾಟು, ಅಬ್ಬ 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 ಏನಪ್ಪ ಇದು, ಹಂಗೆ ಎಕ್ಸೈಟ್ ಆದ್ರು. ನಮ್ಮಲ್ಲಿರೋ ತಾಣಗಳನ್ನ ನಾವು ಬಳಸ್ಕೋಬೇಕು ಅನ್ನೋದು ತುಂಬಾ ಆಸೆ ಆಗಿತ್ತು. ನಿರ್ದೇಶಕರು ಮತ್ತೆ ನಮ್ಮ ಕ್ಯಾಮ್ರಾಮನ್ ಆ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಿರ್ಮಾಪಕರಾಗಿ ಚಲವಾದಿ ಕುಮಾರ್ ಅವರು ಸುಮಾರು 8-9 ವರ್ಷಗಳ ಗೆಳೆತನ ನಂದು. ಅವರು ನಾಗಶೇಖರ್ ಇಂಜಿನಿಯರಿಂಗ್ ಗ್ರಾಫಿಕ್ಸ್. ಸಿನಿಮಾಗೆ ಏನ್ ಬೇಕೋ ಅದನ್ನು ಸಂಪೂರ್ಣವಾಗಿ, ಧಾರಾಳವಾಗಿ, ಮುಕ್ತವಾಗಿ. ಅವರು 1.25 ವರ್ಷದಿಂದ ಅವ್ರ ಕೆಲಸಗಳೆಲ್ಲ ಬಿಟ್ಬಿಟ್ಟು ಡೇ ಒನ್ನಿಂದಲೂ ನಮ್ಮ ಜೊತೆ ಇದ್ದಾರೆ. ಬಿಡುಗಡೆ ಆದ್ಮೇಲೆ ಅವರು 30 ತಾರೀಕು ಮೇಲೆ ಬೇರೆ ಕೆಲಸ ಮಾಡಿದ್ರು. ಅಲ್ಲಿವರೆಗೂ ಜೊತೆಲೇ ಇದ್ರು, ಎಲ್ಲಾ ಕೆಲಸಗಳಲ್ಲೂ ಭಾಗಿಯಾಗಿದ್ರು. ನಾವು ಸ್ವಿಟ್ಜರ್ಲೆಂಡ್ ಹೋದಾಗ ಆ ಒಂದು 12-13 ದಿನ ಅವ್ರು ಅಸಿಸ್ಟೆಂಟ್ ಕೆಲಸ ಮಾಡಿದ್ರು, ಕ್ಯಾಮ್ರಾ ಸೆಟ್ ಆಗಿ ಮಾಡಿದ್ರು, ಲಗೇಜ್ ಎತ್ಕೊಂಡ್ಬಂದ್ರು, ಪಾಪ ಎಲ್ಲ ಮಾಡಿದ್ರು. ಚಂದ್ರಚೂಡ್ ತುಂಬಾ ಚೆನ್ನಾಗಿ ಒಳ್ಳೊಳ್ಳೆ ಮಾತುಗಳನ್ನ ಬರ್ಕೊಟ್ಟಿದ್ದಾರೆ. ತುಂಬಾ ಒಳ್ಳೊಳ್ಳೆ ಸೀನ್ಗಳನ್ನ ಡಿಸೈನ್ ಮಾಡಿದ್ದಾರೆ. ಅರುಣಣ್ಣ ಮತ್ತೆ ಅವರ ಶಿಷ್ಯರು ಆರ್ಟ್ ವರ್ಕ್ ತುಂಬಾ ಅದ್ಭುತವಾದ ಕೆಲಸ. ಇವರನ್ನ ಪ್ರತಿಯೊಂದು ಫ್ರೇಮ್ ನೋಡಿದಾಗಲೂ ನಿಮ್ಗೆ ಅದು ಅರ್ಥ ಆಗುತ್ತೆ. ಇನ್ನುಳಿದಂತೆ ಸಂಪತ್, ರಘುವಣ್ಣ, ರಘುವಣ್ಣನ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ. ನಾಣಿ ಇದ್ದಾರೆ. ಅಲ್ಲಿ ನನ್ನ ಮಾವನಾಗಿ ಶರಣ್ ಇದ್ರು. ಇಲ್ಲಿ ಆ ಪಾತ್ರನ ನಾಣಿಯವರು ಮಾಡಿದ್ದಾರೆ. ಜನವರಿ 10, ಫಿಂಗರ್ಸ್ ಕ್ರಾಸ್. ನಮ್ಮ ಪ್ರಯತ್ನ ತುಂಬಾ ಪ್ರಾಮಾಣಿಕವಾಗಿದೆ. ಎಲ್ಲರ ಮನಸ್ಸಿಗೆ ಮುಟ್ಟುವಂತ ಒಂದು ಅದ್ಭುತವಾದ ಪ್ರೇಮಕತೆ. 6 ಹಾಡುಗಳು, 6ರಲ್ಲಿ ಒಂದು ಹಾಡನ್ನ ನಾವು ಭಾವಗೀತೆ ಬಳಸ್ಕೊಂಡಿದ್ದೀವಿ. ಎನ್.ಎಸ್. ಲಕ್ಷ್ಮೀನಾರಾಯಣ ಭಟ್ರ ಹಾಡೋದು, ನನ್ನ ಇನಿಯನ ನೆಲೆಯ ಬಲ್ಲೆಯನ್ನು ಹೇಗೆ ತಿಳಿಯಲಿ ಅದರ ಹೇಳೆ ನೀನು ಅಂತ ಹಾಡು. ಅದು ಅಶ್ವಥ್ ಅವರು ಮ್ಯೂಸಿಕ್ ಮಾಡಿದ್ದು, ಮತ್ತದನ್ನು ರೀಕ್ರಿಯೇಟ್ ಮಾಡಿದ್ವಿ. Thanks to Lahari audio Anand, thanks to Anand. ಎಲ್ಲವೂ ತುಂಬಾ ಮುದ್ದಾಗಿ ಪ್ರಾಮಾಣಿಕವಾಗಿದೆ. 10ನೇ ತಾರೀಕು ಬರ್ತೀವಿ. ಮಾರ್ನಿಂಗ್ ಶೋ ನಿಮ್ಮ ಕಾಯ್ತಾ ಇರ್ತೀವಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.